ಸರ್, ನೀವು ನಿಮ್ದು ಈ ಗ್ಯಾಂಗ್ ಇದೆಯಲ್ಲ ಸರ್, ಹರಟೆ ಗ್ಯಾಂಗು, ಇವರೆಲ್ಲರನ್ನೂ ವರ್ಣಿಸಿ ಒಂದು ಹಾಡು ಬರ್ದಿದ್ರಿ ನೀವು.
ಹೌದೌದು ಹೌದು.
ಆ ಹಾಡನ್ನ ಹಾಡ್ಬೋದಾ?
ಎಲ್ಲರೂ ಮರ್ತಿರ್ತೋಗುತ್ತೋ ಏನೋ ಗೊತ್ತಿಲ್ಲ ಅದು. ಕನ್ನಡ ನಾಡಿನ ಮನ್ನಣೆ ಪಡೆದ ಉದಯ ಟಿವಿಯ ಹರಟೆ ಮಲ್ಲರ ಪರಿಚಯ ನಾನು ಮಾಡುವೆ. ಕನ್ನಡ ನಾಡಿನ ಮನ್ನಣೆ ಪಡೆದ ಉದಯ ಟಿವಿಯ ಹರಟೆ ಮಲ್ಲರ ಪರಿಚಯ ನಾನು ಮಾಡುವೆ. ಹಿರೇಮಗಳೂರು ಕೋದಂಡರಾಮ, ಕನ್ನಡ ಪೂಜಾರಿ ಕಣ್ಣನ್ ಮಾಮ, ನಾಲಿಗೆ ಮೇಲೆ ಸರಸ್ವತಮ್ಮ, ನಾಟ್ಯವಾಡುವಳು ತಿಳಿಯೋ ತಮ್ಮ, ಹರಟೆ ಮಲ್ಲರಿಗೆ ಇವರೇ ಗುರು, ಮಾತಾಡಿದರೆ ಹರಟೆ ಶುರು. ಬೆಂಗಳೂರಿನ ರಿಚರ್ಡ್ ಲೂಯಿಸ್ಸು, 60 ಇವರ ವಯಸ್ಸು, ಹಿಡಿದರೆ ಗ್ಲಾಸು 90+, ಹರಟೆಯಿಂದಲೇ ವರ್ಲ್ಡ್ ಫೇಮಸ್ಸು, ನಾಟಕ ಸಿನಿಮಾ 1/2, ಹಾಸ್ಯೋತ್ಸವದಲ್ಲಿ ಫುಲ್ ಟೈಟು, ಸುತ್ತಮುತ್ತಲು 10,000 ಜನ ಮುತ್ತಿರಲು, ಗಂಗಾವತಿ ಪ್ರಾಣೇಶ್ನಗೆ ಹಬ್ಬ ನಡೆಸಿರಲು, ಮತ್ತವನ ಸತಿಯೊಂದು ಮೆಸೇಜು ಕಳಿಸಿದಳು, ಕೆಣಕಿದಳು, ಕುಟುಕಿದಳು, ನಿಮಗೆ ಸಂಸಾರ ಇದೆ ಅನ್ನೋದು ನೆನಪಿದೆಯಾ ಎಂದು ಬೈದಳು. ಕೈಗೆ ಸಿಕ್ಕಿದ ಮೈಕು ಹಿಡಿದಳು, ವೀರನಾರಿಯ ಪೋಸು ಕೊಟ್ಟಳು, ದುರ್ಗಿಯಂತೆ ನಾಲಿಗೆಯ ತೆಗೆದಳು, ಕಾಲು ಕೆರೆದು ಜಗಳಕ್ಕೆ ನಿಂತಳು. ಯಾರವಳು ಯಾರವಳು, ವೀರವನಿತೆ ಸುಧ ಬರಗೂರು, ಕೆಲಸ ಕಮ್ಮಿ ಬರಿ ಬಾಯ್ ಜೋರು. ಕನ್ನಡ ಮೇಷ್ಟ್ರು ಕೃಷ್ಣೇಗೌಡ, ಇವನ ಸಹವಾಸ ಬೇಡವೇ ಬೇಡ, ಮಾತಿನ ಮಲ್ಲ ಉಪಯೋಗವಿಲ್ಲ, ಒಡೆದರು ಬೆಲ್ಲ ಬಾಯಿ ಮುಚ್ಚಲ್ಲ, ಮಾತಿಗೆ ಮಾತು ಸವಾಲು, ಹರಟೆ ಶುರುವಾಯಿತು ಒಡಿಡೋಲು. ಕನ್ನಡ ನಾಡಿನ ಮನ್ನಣೆ ಪಡೆದ ಉದಯ ಟಿವಿಯ ಹರಟೆ ಮಲ್ಲರ ಚರಿತೆಯ ನಾನು ಹಾಡುವೆ, ಚರಿತೆಯ ನಾನು ಹಾಡುವೆ, ಚರಿತೆಯ ನಾನು ಹಾಡುವೆ.